ಮುಂಜಾನೆ ಮಾತಿಗೆ ಎಲ್ಲರಿಗೂ ಸ್ವಾಗತ. ಇಂದಿನ ವಿಷಯ ಓಡುವುದೇ ಜೀವನ. ಮನುಷ್ಯನಿಗೆ ಆತ್ಮವಿಶ್ವಾಸ ಇರಬೇಕು, ಬದುಕುವ ಛಲ ಇರಬೇಕು, ಬದುಕಿನಲ್ಲಿ ಭರವಸೆ ಬೇಕು, ಉತ್ಸಾಹ ಬೇಕು. ಅದು ಇಲ್ಲದಿದ್ದರೆ ಬದುಕಿಗೆ ಏನು ಅರ್ಥ? ಜೀವನದ ಸೌಂದರ್ಯ ಎಲ್ಲಿದೆ? ಓಡುವಾಗ ಬೀಳೋದು ಸಹಜ, ಬಿದ್ದಾಗ ಎದ್ದು ಓಡುತ್ತಿಲ್ಲವಲ್ಲ, ಅಲ್ಲೇ ಬದುಕಿನ ಸೌಂದರ್ಯ ಇದೆ. ಸಣ್ಣ ಮಕ್ಕಳು ಬಿದ್ದರೆ ಯಾಕೆ ಬಿದ್ದೆ ಎಂದು ಕೇಳ್ತಾರೇನು? ಬಿದ್ದರೆ ಎದ್ದೇಳು ಎದ್ದೇಳು ಅಂತಿರ್ತಾರಲ್ಲ. ಸಣ್ಣ ಮಕ್ಕಳಿಗೆ ಎದ್ದೇಳೋದನ್ನು ಕಲಿಸಿದ ಹಾಗೆ ನಾವು ಜೀವನದಲ್ಲಿ ಎದ್ದೇಳುವುದನ್ನು ಕಲಿಯಬೇಕು. ಪತಂಜಲಿ ಮಹರ್ಷಿಯವರು ಇದಕ್ಕೆ 3 ಸೂತ್ರ ಕಂಡುಕೊಂಡರು. ಮೊದಲನೆಯದ್ದು, ನನ್ನಿಂದ ಏನು ತಪ್ಪಾಯಿತು ಅಂತ ವಿಮರ್ಶೆ ಮಾಡೋದು, ಅದನ್ನು ತಿಳಿದುಕೋ, ಪ್ರಯತ್ನ ಪಡು. ಮೂರನೆಯದು, ಪ್ರಯತ್ನ ಮಾಡಿದರೂ ಫಲ ನನ್ನ ಕೈಯೊಳಗೆ ಇಲ್ಲ ಅನ್ನೋದನ್ನು ತಿಳಿದುಕೋ ಎಂದರು. ನಮ್ಮ ತಪ್ಪನ್ನು ನಾವು ತಿಳಿದುಕೊಳ್ಳುವುದಕ್ಕೆ ಸ್ವ ಅಧ್ಯಾಯ ಎನ್ನುತ್ತೇವೆ. ವೇದದಲ್ಲಿ ಉಪನಿಷತ್ತು ಓದೋದು ತಪಸ್ಸು ಮಾಡೋದು ಅಲ್ಲ, ನಮ್ಮ ಅರಿವಿನಿಂದ ನಮ್ಮನ್ನು ನಾವು ತಿದ್ದಿಕೊಳ್ಳುವುದು. ದೇಹಕ್ಕೆ ಏನಾದರೂ ತೊಂದರೆ ಆದರೆ ಸ್ಕ್ಯಾನ್ ಮಾಡಿ ತೊಂದರೆ ಎಲ್ಲಿದೆ ಎಂದು ಕಂಡುಹಿಡಿಯುತ್ತಾರಲ್ಲ, ಹಾಗೆ ಅರಿವಿನಿಂದ ನಿನ್ನ ಮನಸ್ಸನ್ನು ನೀನೇ ಸ್ಕ್ಯಾನ್ ಮಾಡು, ಆಗ ನೀನು ಎಲ್ಲಿ ತಪ್ಪಿದ್ದೀಯೇ ಎನ್ನುವುದು ಗೊತ್ತಾಗುತ್ತದೆ. ನೀನು ಎಲ್ಲಿ ತಪ್ಪಿದೆ ಅಂತ ಪುಸ್ತಕದಲ್ಲಿ ಹುಡುಕಬೇಡ, ಮಸ್ತಕದಲ್ಲಿ ನೋಡಿ ತಿಳಿದುಕೋ. ಪಾಣಿನಿ ಮೊದಲು ಪರೀಕ್ಷೆಯಲ್ಲಿ ಫೇಲಾಗಿದ್ದ. ಆಗ ಅವನ ಪತ್ನಿ ಹೇಳಿದಳು, ನೀರು ಕೂಡ ಪ್ರಯತ್ನದಿಂದ ಕಲ್ಲನ್ನು ಕೊರೆಯುತ್ತದೆ, ಪ್ರಯತ್ನ ಪಟ್ಟರೆ ಎಲ್ಲವೂ ಸಾಧ್ಯ ಎಂದಳು. ಅದಕ್ಕೆ ಅವನು ತಪಸ್ಸು ಮಾಡಿದ, ವಿಶ್ವದ ಮೊಟ್ಟ ಮೊದಲ ವೈಯಾಕರಣಿಯಾದ. ಪ್ರಯತ್ನದಿಂದ ಎಲ್ಲವೂ ಸಾಧ್ಯ. ನಾವು ಕೆಟ್ಟ ಆಲೋಚನೆ ಮಾಡಬಾರದು. ಇನ್ನೊಬ್ಬರ ಹೊಲದಲ್ಲಿ ಜಾಸ್ತಿ ಬೆಳೆ ಬಂತು ಎಂದು ಹೊಟ್ಟೆ ಕಿಚ್ಚು ಬರಬಾರದು. ನಾನು ಕಷ್ಟಪಟ್ಟು ದುಡಿತೀನಿ, ಮುಂದಿನ ವರ್ಷ ನನ್ನ ಹೊಲದಲ್ಲಿಯೂ ಜಾಸ್ತಿ ಫಲ ಬರಲಿ, ದುಡಿಯಲು ನನ್ನ ರೆಟ್ಟೆಗೆ ಶಕ್ತಿ ಕೊಡು ದೇವ ಎಂದು ಬೇಡಿಕೊಳ್ಳುವ ಮನಸ್ಸಿರಬೇಕು. ಒಬ್ಬ ವ್ಯಾಪಾರಿ ಇದ್ದ. ಯಾರೋ ಅವನ ಹೋಟೆಲ್ಗೆ ಬೆಂಕಿ ಹಚ್ಚಿದರು. ಹೋಟೆಲ್ ಟೇಬಲ್, ಕುರ್ಚಿ, ವಸ್ತುಗಳು ಎಲ್ಲವೂ ಸುಟ್ಟು ಹೋದವು. ಆಗ ಸೇವಕರು ಬಂದು ಈಗೇನು ಮಾಡೋದು ಎಂದು ಕೇಳಿದರು. ಅದಕ್ಕೆ ವ್ಯಾಪಾರಿಗಳು, ನನ್ನ ವೈರಿಗಳು ನನ್ನ ಟೇಬಲ್, ಕುರ್ಚಿ, ವಸ್ತುಗಳನ್ನು ಸುಟ್ಟಿರಬಹುದು, ಆದರೆ ಮತ್ತೊಂದು ಹೋಟೆಲ್ ಮಾಡಬೇಕು ಎನ್ನುವ ಹಠ ಛಲವನ್ನು ಸುಡಲು ಸಾಧ್ಯವಿಲ್ಲ ಎಂದು ಆತ್ಮವಿಶ್ವಾಸ ತೋರಿದರು. ಬೆಳೆದು ನಿಲ್ಲಬಲ್ಲೆ ಎಂಬ ಛಲ ಬೇಕು. ಧರಣಿಯ ಮೇಲೊಂದು ಹಿರಿದಪ್ಪ ಅಂಗಡಿಯನ್ನಿಕ್ಕಿ ಹರದ ಕುಳ್ಳಿರ್ದ ನಮ್ಮ ಮಹದೇವ ಶೆಟ್ಟಿ ಅಂತ ಬಸವಣ್ಣನವರು ಹೇಳ್ತಾರೆ. ಅಂದರೆ ಅವರ ಅಂಗಡಿಯಲ್ಲಿ ಉದುರಿ ಇಲ್ಲ, ಎಲ್ಲ ನೇರ ನೇರ ನಗದು ವ್ಯವಹಾರ. ಸೂರ್ಯಾಸ್ತ ಅಂದರೆ ಸೂರ್ಯ ಮುಳುಗುವುದು, ಹಾಗೆಯೇ ಯೋಗಾಸ್ತ ಅಂದರೆ ಕಾರ್ಯದಲ್ಲಿ ಮುಳುಗುವುದು ಎಂದರ್ಥ. ಅಂದರೆ ಸುಮ್ಮನೆ ಕೆಲಸ ಮಾಡೋದನ್ನು ಕಲಿಯಬೇಕು ಮನುಷ್ಯ. ಫಲ ನಮ್ಮ ಕೈಯಲ್ಲಿಲ್ಲ, ಅದನ್ನು ತಿಳಿದುಕೊಂಡು ಪ್ರಯತ್ನ ನಡೆಸಬೇಕು ಎನ್ನುವುದು ಇಂದಿನ ಮುಂಜಾನೆಯ ಮಾತಿನ ವಿಷಯ ವಿಶೇಷ. ಕೇಳಿ ಕೇಳಿಸಿ, ಸಮಾನ ಮನಸ್ಕರಿಗೆ ಇದನ್ನು ಕಳುಹಿಸಿ. ನಮಸ್ತೆ, ನಾನು ನಿಮ್ಮ ಶ್ರೀಕಂಠೇಶ್, ಪರಿಸರ ಪ್ರಿಯ, ಮೈಸೂರು. ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಕೇಳಿದ್ದಕ್ಕೆ.